Hi friends, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೈಟ್ ಬ್ಲಾಗು, ಸಂಜೆ 7:30 ಆಗೈತೆ. ಮೊಳಕೆ ಕಟ್ಟಿ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವತ್ತಂತೂ ಕುಣಿಗಲ್ ಸಿಕ್ಕಾಬಟ್ಟೆ ಮಳೆ, ಬೆಳಗ್ಗಿಂದನೂ ತುಂಬ ಮಳೆ ಅಂದರೆ ಮಳೆ ಮಳೆ, ಸಖತ್ತು ಮಳೆ ಬರ್ತೈತೆ ಇವತ್ತಂತೂ. ಫುಲ್ಲು ವೆದರ್ ಕೋಲ್ಡ್ ಆಗಿಬಿಟ್ಟೈತೆ. ಒಂದು ಈರುಳ್ಳಿ, ಟೊಮೊಟೊ, ಎರಡು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಒಂದು ಬಾಂಡಿಗೆ ಹಾಕ್ಬಿಟ್ಟೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ಥರ ಒಂದು ನಾಲ್ಕೈದು ಸಲ ಮಾಡಿದ್ದೀನಿ. ಸಾಂಬಾರು ಒಳ್ಳೆ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ, ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗ ಇನ್ನೇನು ಅಳ್ತಾನೆ, ಅಷ್ಟೊತ್ತಿಗೆ ಬೇಗ ಬೇಗ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ನಮ್ಮಮ್ಮ ಅವನಿಗೆ ಊಟ ಮಾಡ್ಸೋಕೆ ಹೋಗಿದ್ದಾರೆ, ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮಾಡ್ಕೊಂಡು ಸರಾಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಈ ಥರ ಟೇಸ್ಟಾಗಿ ಚೆನ್ನಾಗಿರುತ್ತೆ ಈ ಥರ ಒಂದು ಸಲ ನೀವು ಟ್ರೈ ಮಾಡಿ. ಎಲ್ಲ ಫ್ರೈ ಆಯಿತು ಎಣ್ಣೆಲಿ. ನನ್ನ ಮಗ 12 ಗಂಟೆ 1 ಗಂಟೆ ಆದರೂ ಮಲಗಲ್ಲ. ಮಲ್ಗಕ್ಕೆ ಏನಾದ್ರು ಐಡಿಯಾ ಕೊಡಿ. ಎಲ್ಲ ರೆಡಿಯಾಗೈತೆ. ಮಿಕ್ಸಿಗೆಲ್ಲ ರುಬ್ಕೊಂಡೆ ನಾನು. ಸ್ವಲ್ಪ ಒಗ್ಗರಣೆಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಎಣ್ಣೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಕಾಳು ಹಾಕಿದ್ದೀನಿ. ಮೊಳಕೆ ಕಟ್ಟಿದ ಕಾಳು ಚೆನ್ನಾಗಿ ಫ್ರೈ. ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಕಾಳು ಮಗ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಈ ಥರ ನೀರು ಕುದೀತೈತೆ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ನುಚ್ಚುಪ್ಪು ಹಾಕಿ ಕುದಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಕುದೀತೈತೆ. ಈ ಥರ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಬರೀ ಧನಿಯಾ ಪುಡಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಮನೆ ಮಟನ ಮಸಾಲ ಪುಡಿ ಹಾಕ್ರಿ, ಚೆನ್ನಾಗಿರುತ್ತೆ. ಸಾಂಬಾರು ರೆಡಿ ಆಯಿತು. ರೆಡಿ ಮಾಡಿದೆ. ಸ್ವಲ್ಪ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ.
ಇವನು ಸ್ಕೂಲಿಂದ ಬಂದ ನೋಡಿ ಇವಾಗ.
ಮತ್ತು ನನ್ನ ಮಗ ಊಟ ಮಾಡ್ತಿದ್ದ, ಅವ್ನಿಗೆ ಊಟ ಮಾಡ್ಸೋಕ್ಕೆ ಹೋದೆ ನಾನು. ಇನ್ನೂ ಊಟ ಮಾಡಿಲ್ಲ, ಸಾಂಬಾರು ಇಟ್ಬಿಟ್ಟು ಊಟ ಮಾಡ್ಸೋಕ್ಕೆ ಹೋದೆ. ನಮ್ಮ ಅತ್ತೆ ಒಬ್ಬರೇ ತಿನ್ನಿಸ್ತಾಯಿದ್ರು, ಅವ್ನು ಒಬ್ಬರ ಹತ್ರ ತಿನ್ನಲ್ಲ. ಅದಕ್ಕೂ ನಾನು ಸ್ವಲ್ಪ ಹೊತ್ತು ಈಚೆ ಹೋಗಿ ಸಾಂಬಾರಿಗೆ ಇಟ್ಬಿಟ್ಟು ಅವ್ನಿಗೆ ಊಟ ಮಾಡ್ಸೋಕೆ ನೋಡಿ ಯಾವ ಥರ ಅಳ್ತಿದ್ದಾನೆ.
ಅವ್ರ ಅಜ್ಜಿ ಪಾಪ ಕಷ್ಟಪಟ್ಟು ಊಟ ಮಾಡಿಸ್ತಿದ್ದಾನೆ ಮಗ ಊಟ ಮಾಡ್ತಿಲ್ಲ.
ಊಟ ಮಾಡಲ್ಲ, ತುಂಬ ಅಳ್ತಾ ಇರ್ತಾನೆ. ನೋಡಿ ಯಾವ ಥರ ಅಳ್ತಿದ್ದೀನಿ. ನಾನು ಸ್ವಲ್ಪ ಎತ್ಕೊಂಡೆ, ನಮ್ಮ ಅತ್ತೆ ಊಟ ಮಾಡಿಸ್ತಾಯಿದ್ರು ಅವನಿಗೆ.
ಯಾವ ಥರ ಊಟ ಮಾಡಿದ್ರು ತಿನ್ನಲ್ಲ ಅವನು.
ಸಾಂಬಾರೆಲ್ಲ ಆಗಿ ಊಟ ಮಾಡಿಸ್ತಾ ಇದ್ದೀವಿ ಫೈನಲಿ.
ಊಟ ಮಾಡಿಸ್ತಾಯಿದ್ರು.
ಊಟ ಮಾಡ್ಸೋಕ್ಕೆ ಸರ್ಕಸ್ ಮಾಡಬೇಕು ನಾನು ನಮ್ಮಮ್ಮ.
ಊಟ ಮಾಡಿಬಿಟ್ಟು ಮುದ್ದೆಗಿಡೋಣ ಅಂದ್ಬಿಟ್ಟು ಹಿಂಗೆ ಆಡಿಸ್ಕೊಂಡು ಊಟ ಮಾಡಿಸ್ತು. ಊಟ ಮಾಡೋಕ್ಕಂತೂ ತುಂಬ ಅಳ್ತಾನೆ ಅಂದರೆ ಅಳ್ತಾನೆ, ಅಷ್ಟು ಅಳ್ತಾನೆ, ಊಟ ಮಾಡೋದೇ ಇಲ್ಲ.
ಊಟ ಮಾಡಿಸ್ಬೇಕು ಇವನಿಗೆ. ಊಟ ಮಾಡಲ್ಲ ನೋಡಿ, ಹೆಂಗ್ ಹಾಕೊಂಡಿದ್ದಾನೆ ಊಟ ಅಂತ ಮಾಡಲ್ಲ ಇವನು.
ಎಷ್ಟು ಹಠ ಮಾಡ್ತಾನೆ ಅಂದರೆ ಅಷ್ಟು ಹಠ ಮಾಡ್ತಾನೆ ಊಟ ಮಾಡೋಕ್ಕೆ. ಊಟ ಎಲ್ಲ ಆಯಿತು. ಮತ್ತು ನಮ್ಮ ಅತ್ತೆ ನಮ್ಮ ಮಾವನ ಫೋಟೋ ಇಟ್ಕೊಂಡು ಕೂತಿದ್ದ, ಯಾರು ಯಾರು ಅಂತ ತೋರಿಸ್ತಾ ಇದ್ದೆ, ಹೇಳ್ತಾ ಇದ್ದ. ನಮ್ಮ ಅಪ್ಪ ಯಾರು ಅಂತ ತೋರಿಸ್ತಾ ಇದ್ದೆ, ಹೇಳ್ತಾ ಇದ್ದ. ಅವ್ರ ಫೋಟೋ ಇಟ್ಕೊಂಡು ಆಟ ಆಡ್ತಾಯಿದ್ದ. ನಾವಿನ್ನೇನು ಮಾಡೋದು, ಟಿವಿ ನೋಡ್ಕೊಂಡು ಕೂತಿದ್ದಾನೆ. ಮತ್ತು ನಾನು ನಮ್ಮಮ್ಮ. ಈಗ ನೋಡಿ ಫ್ರೆಂಡ್ಸ್, ಯಾವ ಥರ ಆಡ್ತಾಯಿದ್ದೀನಿ.
ತಾತ ಬಂಗಾರಿ ತಾತ ಇಲ್ಲಮ್ಮ, ಮುದ್ದು ತಾತ ಇಲ್ಲಮ್ಮ.
ನಮ್ಮ ಅತ್ತೆ ನಮ್ಮಮ್ಮ ಫೋಟೋ ಇಟ್ಕೊಂಡು, ಅವ್ರು ನಮ್ಮ ಅತ್ತೆ ನಮ್ಮ ಅವ್ರ ಫೋಟೋ ಇಟ್ಕೊಂಡು ಆಟ ಆಡ್ತಾಯಿದ್ದ. ನಾನು ಅಳ್ತಾ ಇದ್ದ ಅಂದ್ಬಿಟ್ಟು ಎತ್ಕೊಂಡು ಮುದ್ದು ಮಾಡ್ತಾಯಿದ್ದೆ. ಆ ಊಟ ಮಾಡಾದ್ಮೇಲೆ ಅಯ್ಯೋ ಅಳ್ತಾ ಇದ್ದ ಅಂದ್ಬಿಟ್ಟು ಅವರಪ್ಪ ಬೇಕು ಅಂದ್ಬಿಟ್ಟು, ಅವರಪ್ಪ ಕೆಲ್ಸಕ್ಕೆ ಹೋಗಿದ್ದು ಇನ್ನೂ ಬಂದಿರಲಿಲ್ಲ, ಅದಕ್ಕೆ ಎತ್ಕೊಂಡು ಕೂತಿದ್ದ.
ಊಟ ಮಾಡಿ ಅಳ್ತಾ ಇದ್ದಾನೆ ಆಲೆ. ಕರಿ ಟಿವಿ ನೋಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ದಿನ ಒಂದು ರೌಂಡ್ ಅವರಪ್ಪಗೆ ಬೈಕಲ್ಲಿ ಓಡಿಸ್ಬೇಕು, ಇಲ್ಲ ಅಂದರೆ ತುಂಬ ಅಳ್ತಾನೆ. ಬೆಳಗ್ಗೆ ಒಂದು ರೌಂಡು, ಸಂಜೆ ಒಂದು ರೌಂಡು ಅವರಪ್ಪನ ಒಂದು ಬೈಕಲ್ಲಿ ಓಡಿಸ್ಲೇಬೇಕು ಬಂದಿದ ತಕ್ಷಣ.
ಅನ್ಬಾರ್ದು ಮುದ್ದು, ಅಂತೀಯಲ್ಲ ಏಯ್ ಮುದ್ದು. ಊಟ ಮಾಡಿ ಅಳ್ತಾ ಇದ್ದಾನೆ. ಊಟ ಆಯ್ತು ಒಂದು ಮುದ್ದು ಮುದ್ದು ಪ್ಲೀಸ್.
ಹೆವಿ ಸಿಟ್ಟು, ಸಿಟ್ಟಂತೂ ತುಂಬ ಬರುತ್ತೆ ಇವನಿಗಂತೂ, ತುಂಬ ಸಿಟ್ಟಂದರೆ ಸಿಟ್ಟು.
ಆಮ ಹೇಳು, ಸತ್ತೋಗ್ತೀನಿ ಹೇಳು.
ಅಷ್ಟೊತ್ತು ಮುದ್ದೆಗಿಟ್ಟೆ ನಾನು, ತಡೀ ಆಟ ಆಡ್ತಾವನೆ ಅಂದ್ಬಿಟ್ಟು ಮುದ್ದೆಗಿಟ್ಟೆ. ಮತ್ತು ನಮ್ಮ ಮನೆ ಮೇಲ್ಗಡೆ ಹುಡುಗ ಬಂತು, ಆ ಹುಡ್ಗನ ಜೊತೆ ಆ ಹುಡುಗ ಆಟ ಆಡಿಸ್ತಾ ಇದ್ದ.
ನೋಡಿ
ನಾನು ಅಷ್ಟೊತ್ತು ಮುದ್ದೆ ಆಗಲಿ ಅಂದ್ಬಿಟ್ಟು ಬೇಗ ಬೇಗ ಮುದ್ದೆ ಇಟ್ಟೆ. ನಮ್ಮ ಮನೆಯವ್ರು ಬಂದರು, ಕುಡಿಯೋಕೆ ನೀರು ತೊಗೊಂಬರಕ್ಕೆ ಹೋಗಿದ್ರು, ಅವರು ಬಂದರು. ಕೆಲಸದಿಂದ ಹಂಗೆ ಕುಡಿಯೋಕೆ ನೀರು ತೊಗೊಂಬಂದರು. ಅವರಪ್ಪ ಬಂದಿದ ತಕ್ಷಣ ಒಂದು ನಿಮಿಷ ಸುಮ್ಮನಿರಲ್ಲ ಗೈಸ್. ಅವರಪ್ಪ ಬಂದಿದ ತಕ್ಷಣ ಅವ್ನು ಎತ್ಕೊಳ್ಳೇಬೇಕು, ಇಲ್ಲಾಂದರೆ ಅಳ್ತಾನೆ. ಅವರಪ್ಪ ಬಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನ್ನ ಸಮಾಧಾನ ಮಾಡಿದ್ರೆ ಅಷ್ಟೇ. ನೋಡಿ, ಅವರಪ್ಪ ರೂಮ್ಗೆ ಹೋಗಿದ್ದಾರೆ, ಅವನು ರೂಮ್ಗೆ ಹೋಗಿದ್ದಾನೆ. ಅವರಪ್ಪ ಬಂದಿದ ತಕ್ಷಣ ಅವರಪ್ಪ ಅಂದರೆ ಅವ್ನು ತುಂಬ ಇಷ್ಟಪಡ್ತಾನೆ. ಅವ್ನು ಸ್ವಲ್ಪ ಹೊತ್ತು ಅವರಪ್ಪ ಕೈ ಕಾಲು ತೊಳ್ಕೊಬರಕ್ಕೆ ಹೋದರು, ಊಟ ಮಾಡೋಣ ಅಂದ್ಬಿಟ್ಟು. ತಿರ್ಗಾ ಅಳ್ತಾ ಇದ್ದ ಅಂದ್ಬಿಟ್ಟು ತಿರ್ಗಾ ಒಂದು ಸ್ವಲ್ಪ ಹೊತ್ತು ಅವ್ರ ಮೇಲೆ ಕೂತ್ಕೊಂಡು ಸೋಫಾ ಸೆಟ್ ಮೇಲೆ ಆಟ ಆಡಿಸ್ತಾಯಿದ್ರು.
ನೋಡು ಫೋಟೋ. ಯಾರಪ್ಪ? ತಾತ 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 ಎಲ್ಲಪ್ಪ?
ನೋಡಿ ಇವಾಗ ಇಲ್ಲಿ ಅಳ್ತಾನೆ, ಇಲ್ಲೂ ಬರ್ತಾನೆ ನೋಡಿ. ನೋಡಿ ಈ ಥರ ಹೊಡ್ಕೊಂಡು ಅವ್ರ ಅಪ್ಪನ ಜೊತೆ ಆಟ ಆಡ್ತಾಯಿದ್ದ. ನೋಡೋಕೆ ಏನೋ ಒಂಥರ ಖುಷಿ ಫ್ರೆಂಡ್ಸ್, ಅಪ್ಪ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ, ನೋಡೋಕ್ಕೇನೋ ಒಂಥರ ಖುಷಿ. ನೋಡಿ ಅವರಪ್ಪಂಗೆ ಯಾವ ಥರ ಹೊಡಿತಾನೆ. ಅವರಪ್ಪ ಬಂದಿದ ತಕ್ಷಣ ಅವನಂತೂ ಒಂದು ರೌಂಡ್ ಗಾಡಿ ಮೇಲೆ ಓಡಾಡಿಸಿ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡಲಿಲ್ಲ ಅಂದರೆ ಅವ್ನಿಗೆ ತುಂಬ ಸಿಟ್ಟು. ಅವರಪ್ಪ ಬಂದಿದ ತಕ್ಷಣ ಆಟ ಆಡಿಸ್ತಾ ಇರ್ಬೇಕು ಅವನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Good night.